ಕಾಡು ಸಮಿತಿ ಮತ್ತು ಕಣ್ಮರೆಯಾದ ನದಿ. ನೀವು ಎಂದಾದರೂ ಮಾತಾಡುವ ಪ್ರಾಣಿಗಳ ಬಗ್ಗೆ ಕೇಳಿದ್ದೀರಾ? ನಮ್ಮ ಕಾಡಿನಲ್ಲಿ ಒಂದು ಗುಂಪು ಇದೆ, ಅವರೇ ಯ ಕಾಡು ಸಮಿತಿ. ಬನ್ನಿ, ಅವರ ಸಾಹಸವನ್ನು ನೋಡೋಣ. ಹಸಿರೆರಡು ಗಿಡಗಳಿಂದ ಕೂಡಿದ, ಹಕ್ಕಿಗಳ ಹಾಡುಗಳಿಂದ ತುಂಬಿದ ಕಾಡಿನ ಮಧ್ಯದಲ್ಲಿ ಕೆಲವು ಮಾತಾಡುವ ಪ್ರಾಣಿಗಳು ತಮ್ಮನ್ನು ಆ ಕಾಡು ಸಮಿತಿ ಎ ಎಂದು ಕರೆದುಕೊಂಡು ಜೀವಿಸುತ್ತಿದ್ದವು. ಆ ಸಮಿತಿಯಲ್ಲಿ ಇದ್ದವರು ತಾರಾ, ಜ್ಞಾನವಂತಿ ಆನೆಯಮ್ಮ; ಮೈಲೋ, ಕುತೂಹಲದ ಕುರಂಗ; ಜಾರ, ಧೈರ್ಯಶಾಲಿ ಗಿಳಿ; ಬೋಬೋ, ಶಾಂತ ದೊಡ್ಡ ಕರಡಿ; ಲೂನಾ, ಬುದ್ಧಿವಂತಿ ಚಿರತೆ. ಒಂದು ದಿನ ಕಾಡಿನ ನದಿಯು ನಿಧಾನವಾಗಿ ಒಣಗುತ್ತಿರುವುದನ್ನು ಎಲ್ಲರೂ ಗಮನಿಸಿದರು. ನೀರಿಲ್ಲದೆ ಕಾಡಿನ ಜೀವಜಾಲ ಅಪಾಯದಲ್ಲಿತ್ತು. ಸಮಿತಿ ಮಹಾಬಟವಾಡೆ ಮರದ ಕೆಳಗೆ ಸೇರಿ ಚರ್ಚೆ ನಡೆಸಿತು. ನದಿಯ ಮೂಲಕ್ಕೆ ಏನಾಗುತ್ತಿದೆ ಎಂಬುದನ್ನು ತಿಳಿಯಬೇಕು ಎಂದಳು ತಾರಾ. ಏನಾದರೂ ಅದನ್ನು ತಡೆಯುತ್ತಿದೆ ಅನಿಸುತ್ತಿದೆ. ಅವರ ಸಾಹಸ ಪ್ರಾರಂಭವಾಯಿತು. ಅವರು ಬಡಕೆ ಹಾದಿ, ಸಡಿಲ ಬಳ್ಳಿಗಳ ನಡುವೆ ಕೆಸರು ಕಾಡು ದಾಟಿ ನದಿಯ ಹುಟ್ಟುಸ್ಥಳವಾದ ಬೆಟ್ಟದ ಕಡೆಗೆ ಪ್ರಯಾಣಿಸಿದರು. ಮಾರ್ಗದಲ್ಲಿ ಒಬ್ಬ ಲಜ್ಜಾಶೀಲ ಕಪಟವರ್ಣದ ಹೊಂಬೇಡ, ನಾನು ಏನೋ ನೋಡಿದ್ದೇನೆಯ. ಹಳೆಯ ಜ್ಞಾನಿ ಆಮೆ, ಈ ಬೆಟ್ಟದಲ್ಲಿ ನದಿ ದೇವಿಯ ಕತೆ ಇದೆ. ಆಟವಾಡುವ ಕಾಡು ಹಂದಿಗಳ ಗುಂಪು, ನಾವು ಸಹ ಬರ್ತೀವಿ. ಇಂತಿ ಹತ್ತು ಹಲವು ಸಾಹಸಗಳ ನಂತರ ಅವರು ನೋಡಿದರು, ಒಂದು ದೊಡ್ಡ ಬಂಡೆ ನದಿಯ ಹರಿವು ತಡೆಯುತ್ತಿತ್ತು. ಇದನ್ನು ತೆಗೆದು ಹಾಕಲು ಬಲವಷ್ಟೇ ಸಾಕಾಗಲಿಲ್ಲ, ಎಲ್ಲರ ಒಗ್ಗಟ್ಟು, ಯೋಚನೆ ಮತ್ತು ಸ್ವಲ್ಪ ಮಾಂತ್ರಿಕತೆ ಬೇಕಾಗಿತ್ತು. ಅವರು ಜ್ಞಾನದಿಂದ ಯೋಜನೆ ರೂಪಿಸಿದರು, ಒಟ್ಟಾಗಿ ಶ್ರಮಿಸಿದರು ಮತ್ತು ಆ ಬಂಡೆಯನ್ನು ಸರಿಸಿ ಹಾಕಿದರು. ನದಿ ಪುನಃ ಹರಿಯತೊಡಗಿತು. ಸಂತೋಷದಿಂದ ಕಾಡು ಮತ್ತೆ ಜೀವದಿಂದ ಕಳಕಳಿಸಿತು. ಪ್ರಾಣಿಗಳು ಸಮಿತಿಗೆ ಧನ್ಯವಾದ ತಿಳಿಸಿತು. ಅವರು ಧೈರ್ಯವಂತರು ಮಾತ್ರವಲ್ಲ, ಏಕತೆಯ ಸಂಕೇತರಾಗಿದ್ದರು. ಈ ಕಥೆಯಿಂದ ನೀವು ಏನು ಕಲಿತಿದ್ದೀರಿ? ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಏನು ಬೇಕಾದರೂ ಸಾಧಿಸಬಹುದು. ನಿಮ್ಮ ಸ್ನೇಹಿತರೊಂದಿಗೆ ಸೇರಿ ನಿಮ್ಮ ಊರಿನ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನಿಸಿ. ಧನ್ಯವಾದಗಳು.